ಜೈ ತ್ರಿವೇಣಿ ಸಂಗಮ್. ನಾವು ಬಾಗಲಕೋಟೆ ಡಿಸ್ಟಿಕ್ ಬಂದೀವ್ರಿ. ಮೂರ್ ಗಂಟೆಗೆ ಎದ್ದು ನಾವು ಸ್ನಾನಕ್ಕೆ ಬಂದೆವು. ಪವಿತ್ರ ಸ್ನಾನ ಮಾಡಿದೀವು.
ಅಂದ್ರೆ ನೀವ
ನಾವು ಜಮಖಂಡಿಂದ ಬಂದೇವ್ರಿ, ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ.
ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿಂದ.
ಹಾ ಯಾವಾಗ ಬಿಟ್ಟಿದ್ರಿ ನೀವು ಜಮಖಂಡಿ?
ಜಮಖಂಡಿಂದ ನಾವು ಬಂದ್ ಎರಡು ದಿವಸ ಆತು. ಇವತ್ತು ಪುಣ್ಯ ಸ್ನಾನ ಮಾಡ್ಬೇಕಂತೇಳಿ ಮೂರ್ ಗಂಟೆಗೆ ಹೊಳಿ ದಂಡಿ ಬಂದಿವ್ರಿ.
ಎಲ್ಲಾ ವ್ಯವಸ್ಥೆ ಹೆಂಗೈತ್ರಿ?
ಇಲ್ಲಿ ವ್ಯವಸ್ಥೆ ಹೇಳ್ಬೇಕಂದ್ರೆ ಇಂಥದೊಂದು ನಾವು ಅದ್ಭುತ ಎಲ್ಲಿ ನೋಡಿದಿಲ್ಲ. ಇಷ್ಟೊಂದ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಈ ತರ ಕುಂಭಮೇಳ ಆಗತ್ತಂತ. ಆದ್ರ ನಾವು ಏನೋ ಅಂತ ಹೇಳಿ ಬಂದಿದ್ವಿ. ಅಲ್ಲೆಲ್ಲ ಪೇಪರ್ನ್ಯಾಗ ನ್ಯೂಸ್ನಾಗ ಕಾಲ್ ತುಳಿತ ಅದು ಗದ್ಲ ಬಾಳ ಅಂತ ಹೇಳಿ ಅದೆಲ್ಲ ನೋಡಿದ್ರೆ ಇಲ್ಲಿ ಬಹಳ ವ್ಯವಸ್ಥೆ ಚಲೋ ಐತಿ. ಇಲ್ಲಿ ಏನು ತೊಂದ್ರೆ ಇಲ್ಲ. ಎಲ್ಲಾ ನಮ್ಮ ಹಿಂದೂ ಬಾಂಧವರು ಬಂದು ಪುಣ್ಯಕ್ಷೇತ್ರ ಸ್ನಾನ ಮಾಡ್ಕೊಂಡು ಈ ಕುಂಭಮೇಳದ ಭಾಗಿ ಆಗ್ಬೇಕಂತ ನಾವು ಕೇಳ್ಕೊತೀವಿ.
ನೀವು ಕ್ವಶನ್ ಕೇಳ.
ಹಾ, ಈ ವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಿ?
ವ್ಯವಸ್ಥೆ ಬಗ್ಗೆ ಏನ್ ಹೇಳೋಂಗಿಲ್ರಿ. ಯೋಗಿ ಬಾಬಾ ಏನದಾರಲ್ಲ ರೀ, ನಂಬರ್ ಒನ್ ವ್ಯವಸ್ಥೆ ಮಾಡ್ಯಾರ. ಇಂಥ ವ್ಯವಸ್ಥೆ ಎಲ್ಲೂ ಇಲ್ಲ ನಮ್ ಇಂಡಿಯಾದಾಗ. ಇಲ್ಲ ಗೊತ್ತಿಲ್ಲ ಈ ಟೈಪ್. ಇಟ್ಟನ ಮೂರ್ನಾಲ್ಕು ಕೋಟಿ ಜನಸಂಖ್ಯೆ ಒಳಗೆ ಎಲ್ಲ ಅದ ಪೊಲೀಸ್ ತಂಡದವ್ರ ಆತು, ಸಿ ಆರ್ ಪಿ ದವ್ರ ಎಲ್ಲ ಭಾಳ ವ್ಯವಸ್ಥೆ ಅದಾರ. ಭಾಳ ಸ್ಟ್ರಿಕ್ ಐತಿ, ಯಾರಿಗೇನು ತೊಂದ್ರೆ ಇಲ್ಲ.
ಇಲ್ಲಿ ಹತ್ತು ಕೋಟಿಗಿಂತ ಜಾಸ್ತಿ ಜನ ಬಂದ್ರು ಜಳಕ ಮಾಡಕ್ ವ್ಯವಸ್ಥೆ ಐತಿ. ಒಂದ ಹತ್ತರಿಂದ ಹದಿನೈದು ಕಿಲೋಮೀಟರ್ ಉದ್ದೆಲ್ಲ ಎರಡು ಸೈಡ್ ವ್ಯವಸ್ಥೆ ಮಾಡ್ಯಾರು.
ಪೊಲೀಸ್ ತಂಡ ಸ್ನಾನ ಮಾಡ್ಬೋದು.
ಫಸ್ಟ್ ಕ್ಲಾಸ್ ನಿಮಗ್ ಜಳಕ ಮಾಡಕ್ ಏನು ತೊಂದ್ರೆ ಇಲ್ಲ, ಯಾವುದೂ ಇಲ್ಲ. ಸ್ನಾನ ಮಾಡಬಹುದು, ಬೋಟಿಂಗ್ ಮಾಡಬಹುದು. ಎಲ್ಲ ಇಲ್ಲಿ ಪೊಲೀಸ್ ತಂಡ ಐತಿ, ಎನ್ ಡಿ ಆರ್ ಎಫ್ ಐತಿ. ಏನು ಬೇಕಾದ್ರೆ ಸಹಾಯ ಕೇಳ್ಬೋದು. ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಅಗ್ರಿ ಒಳ್ಳೇದೈತಿ. ಅದು ಹೆಂಗಾಗೈತಿ ಏನಾಗೈತಿ ಗೊತ್ತಿಲ್ಲ.
ಅಚಾನಕ್ ಘಟನೆ ಇದು.
ಈಗ ನಾವು ಬಂದದ್ದು ಮಾತ್ರ ಇಲ್ಲಿ ರಗಡಿಗೆ ಒಂದ್ ಮೂರ್ನಾಲ್ಕು ಕೋಟಿ ಜನಸಂಖ್ಯೆ ಐತಿ. ಬೆಳಗ್ಗೆ ಮಧ್ಯ ಬೆಳಗ್ಗೆ ಒಂದ್ ಗಂಟೆ ಹಿಡ್ಕೊಂಡು ಇವಾಗ ನಾವ್ ಇಲ್ಲೇ ಇದ್ದೀವಿ. ಆದ್ರೂ ಏನು ತೊಂದ್ರೆ ಇಲ್ಲ. ಇನ್ನೂ ಜನ ಜಾಸ್ತಿ ಬರ್ಬೋದು. ಈಗನಕ ಏನು ತೊಂದ್ರೆ ಇಲ್ಲ, ಏನು ತಂಡಿಲ್ಲ. ಅಗದಿ ಒಟ್ಟ ಚಲೋ ವಾತಾವರಣ ಇದೆ, ಬರ್ಬೋದು. ಒಂದ್ ಒಂದ್ ಅಷ್ಟೇ ಒಂದ್ ಎರಡು ಕಿಲೋಮೀಟರ್ ದೂರ ಅಂತ ಪಾರ್ಕಿಂಗ್ ಐತಿ. ಬಸ್ ಸ್ನಾನ ಮಾಡ್ಕೊಂಡು ಹೋಗ್ಬೋದು.
ಹಾ, ಲೇಟ್ ಮಾಡಲ್ಲ.
ತಿಕ್ಕು ತೆಗೆದಿನ ಮತ್ತೀಗ.
ಏ ಇಲ್ಲ.
ಹಾ, ಹೋಗವ.
ಎಲ್ಲಿ ಸಿಗ್ತೀರಿ? ಇದ.
ಯಾವ.